ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಚಟ್ನಿ ಗುರಳ್ ಪುಡಿ ಚಟ್ನಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ಖಾರ ಪುಡಿ, ಉಪ್ಪು, ಜೀರಿಗೆ, ಬೆಳ್ಳುಳ್ಳಿ ಮತ್ತು ಒಣಗಿರುವಂಥ ಕರಿಬೇವಿನ ಸೊಪ್ಪು. ಮೊದಲಿಗೆ ಗುರಳ್ ಪುಡಿನ ಗುರಳನ್ನು ನೀಟಾಗಿ ನೀರಲ್ಲಿ ವಾಶ್ ಮಾಡಿ ಬಿಸಿಲಿಗೆ ಒಣಗಿಸಿ, ಒಣಗಿಸಿರುವಂಥ ಗುರಳು ನೀವು ನೀಟಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೋಬೇಕಾಗತ್ತೆ. ಗುರಳು ಆಲ್ರೆಡಿ ಕರಗಿರೋದ್ರಿಂದ ನಿಮಗೆ ಹುರಿದಿರೋದು ಗೊತ್ತಾಗಿಲ್ಲ ಅಂತಂದರೆ ಅದು ಚಟಪಟ ಸೌಂಡ್ ಮಾಡುತ್ತೆ ಮತ್ತು ಒಂದು ಘಮ ಬರುತ್ತೆ. ಸೊ ಆವಾಗ ಗುರಳು ನೀಟಾಗಿ ಹುರಿದಿದೆ ಅಂತ ಅರ್ಥ. ಅದನ್ನು ಒಂದು ಐದು ನಿಮಿಷ ತಣ್ಣಗಾಗಕ್ಕೆ ಬಿಟ್ಟು ಅದಾದಮೇಲೆ ಮಿಕ್ಸಿಗೆ ಹಾಕೋಬೇಕು. ಇದನ್ನು huchchellu chatni ಅಂತ ಕೂಡ ಕರೀತಾರೆ ಬೆಂಗಳೂರಲ್ಲಿ. ಸೊ ನಮ್ಮ ಕಡೆ ಎಲ್ಲ ಗುರಳು ಅಂತ ಕರಿತೀವಿ. ನೀಟಾಗಿ ಮಿಕ್ಸಿಗೆ ಹಾಕೋಬೇಕು. ನಾನಿಲ್ಲಿ ಸ್ವಲ್ಪ ಸಪ್ಪೆ ಪೌಡರ್ನ ಎತ್ತಿಟ್ಕೊತಾ ಇದ್ದೀನಿ. ನಾವು ಇದನ್ನು ಉತ್ತರ ಕರ್ನಾಟಕದಲ್ಲಿ ಮಾಡುವಂಥ ಎಲ್ಲ ಪಲ್ಯಗಳಿಗೂ ಕೂಡ ಮಿಕ್ಸ್ ಮಾಡ್ಕೋತೀವಿ. ಹೀಗೆ ಮಾಡೋದ್ರಿಂದ ರುಚಿ ಚೆನ್ನಾಗಿ ಬರುತ್ತೆ. ಇನ್ನು ನೋಡ್ಬೋದು ನೀವಿಲ್ಲಿ ಚಟ್ನಿ ಮಾಡೋಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕೋ ಅದನ್ನೆಲ್ಲ ನಾನು ಮಿಕ್ಸ್ ಮಾಡ್ಕೊತಿದ್ದೀನಿ. ಎಲ್ಲನೂ ಹಾಕಿದಾದ್ಮೇಲೆ ಉಪ್ಪು ಮತ್ತು ಖಾರನ ನಿಮ್ಮ ಟೇಸ್ಟಿಗೆ ಅನುಗುಣವಾಗಿ ನೀವು ಸೇರಿಸ್ಕೋಬೇಕಾಗತ್ತೆ. ಇದನ್ನೆಲ್ಲ ಸೇರಿಸ್ಕೊಂಡು ಮಿಕ್ಸಿಗೆ ಹಾಕೊಂಬಂದರೆ ಚಟ್ನಿ ರೆಡಿ. ಸೊ ನೋಡ್ತಾ ಇರ್ಬೋದು ನೀವು, ಇಷ್ಟು ಸಣ್ಣಗೆ ರುಬ್ಕೊಂಡ್ರೆ ಸರಿ ಹೋಗುತ್ತೆ. ಇದನ್ನು ಒಂದು ಇದನ್ನು ಒಂದು ಏರ್ ಟೈಟ್ ಕಂಟೈನರಲ್ಲಿ ನೀವು ಹಾಕಿ ಎತ್ತಿಟ್ಕೋಬೋದು. ರುಚಿ ತುಂಬ ಚೆನ್ನಾಗಿರುತ್ತೆ, ಯಾಕಂದರೆ ಆಮೇಲೆ ಕೆಡೋದಿಲ್ಲ ಕೂಡ. ಇದನ್ನು ಚಪಾತಿ ರೊಟ್ಟಿಯೊಂದಿಗೆ ತಿಂತಾಯಿದ್ದರೆ ಸೂಪರಾಗಿರುತ್ತೆ. Thank you for watching.